ಏ ಹಾಲ್ ನಮಸ್ಕಾರ ಎಲ್ರಿಗೂ, welcome back to Ranshuvlogs YouTube channel. ನಾನು ರತ್ನ. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಗಳವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಗಳವಾರ ಸಂಜೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ದೇವ್ರಿಗೆ ದೀಪನ ಹಚ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗಳೂ ಕೂಡ ನಮ್ಮ ಜೊತೆ ಪೂಜೆ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಕೂಡ ಅವರ ಅಪ್ಪನಿಗಿನ್ನ ದೈವ ಭಕ್ತೆ ಅಂತಲೇ ಹೇಳ್ಬೋದು. ಎಲ್ಲ ಅವರ ಅಪ್ಪನ ಪ್ರಭಾವ. ನಾವು ದೇವ್ರ ಮನೆಗೆ ಹೋದರೆ ಅವಳು ಕೂಡ ಬಂದುಬಿಡ್ತಾಳೆ. ಇವಾಗ ಆಲ್ರೆಡಿ ಕೆಲವೊಂದು ಶ್ಲೋಕ ಮಂತ್ರಗಳನ್ನ ಹೇಳೋದು ಕಲ್ತ್ಕೊಂಡಿದ್ದಾಳೆ. ಪೂಜೆ ಎಲ್ಲ ಮುಗಿಸಿದ ನಂತರ ಇವತ್ತು ಸ್ವಲ್ಪ ನನಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ವೆಯ್ಟ್ ಲಾಸ್ ಜರ್ನಿ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಟೀ ಕಾಫಿ ಪೂರ್ತಿ ಕಂಟ್ರೋಲ್ ಮಾಡಿದ್ದೀನಿ. ಬಟ್ ಒಂದೊಂದ್ಸಲಿ ಸಂಜೆ ಟೈಮು ಟೀ ಕುಡಿಬೇಕು ಅಂತ ಅನಿಸ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಟೀ ಲವರ್ಸ್ ನಾನು. ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿ, ಸ್ವಲ್ಪ ಏಲಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಟೀ ಆಗಷ್ಟಲೇ ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ನ ಇಟ್ಕೊಂಡಿದ್ದೆ, ಎಲ್ಲ ಬರೀ ಮನಿ ಪ್ಲಾಂಟ್ಸ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಇದು ಇದೆಲ್ಲ waste bottle, waste plastic bottle ಅಥವಾ ಬಾದಾಮ್ ಮಿಲ್ಕ್ದು, ಸಾಸ್ದು ಈ ಥರದ್ದು ಅದನ್ನೆಲ್ಲ ನಾನು ಸ್ವಲ್ಪ ಪೇಂಟ್ ಮಾಡ್ಕೊಂಡು ರೀಯೂಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ಮನಿ ಪ್ಲಾಂಟ್ಸ್ನ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆಲ್ಲದಕ್ಕೂ ಸ್ವಲ್ಪ ವಾಟರ್ ಸ್ಪ್ರೇ ಮಾಡಿಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇಂಡೋರ್ ಪ್ಲಾಂಟ್ಸ್ನ ಸ್ವಲ್ಪ ನಾನು ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಪ್ಲ್ಯಾನಲ್ಲಿದ್ದೀನಿ, ಸ್ವಲ್ಪ ತೊಗೋಬೇಕು ನೆಕ್ಸ್ಟು. ಬಟ್ ಏನಂದರೆ ರೆಂಟೆಡ್ ಹೌಸ್ ಅಲ್ವಾ, ಈಗೇನೋ ತೊಗೊಂಡ್ಬಿಡ್ತೀವಿ, ನೆಕ್ಸ್ಟು ನಮ್ಗೆ ಯಾವ ಥರದ ಮನೆ ಸಿಗುತ್ತೋ, ಶಿಫ್ಟಿಂಗ್ ಟೈಮಲ್ಲೆಲ್ಲ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದನ್ನು ಸ್ವಲ್ಪ
ನಿಂದು ಹೋಮ್ವರ್ಕ್ ಮಾಡು ಫಸ್ಟು. ನಿಂದೇ ಹೋಮ್ವರ್ಕ್ ಇದೆ, ಕಂಪ್ಲೀಟ್ ಮಾಡಿಲ್ಲ, ಬೇರೆ ಮಕ್ಳಿಗೆ ಬಾಣಿಸ್ತೀನಿ ಹೋಮ್ವರ್ಕ್ ಅಂತ ಹೋಗಿದ್ಯಾ. ಬಾಯ್. ನೀಟಾಗಿ
ಬೇರೆ ಮಕ್ಕಳು ಅಲ್ಲ, ನಾನು ಮಕ್ಕಳು.
bye.
ನಾನು
Capital D, <laughs> small D, small D ಆ ಕಡೆ ಇಲ್ಲಿ ಬರಿಬೇಕು ಸ್ಮಾಲ್ ಡಿನ.
ಕಗ್ಗದೆ ನನಗೆ
ಕ್ಯಾಪಿಟಲ್ ಡಿ, ಕ್ಯಾಪಿಟಲ್ ಡಿ
ನಾನು ಅಂಕೆ
ಹಂಗಲ್ಲ, ಕ್ಯಾಪಿಟಲ್.
ಕೆಟ್ಟ.
ಹಾಂ, ಓಕೆ, ಬರಿ ಕ್ಯಾಪಿಟಲ್ ಡಿ.
ನಾನು ಅಂಕೆ ಹೇಳೋದಿಲ್ಲ.
ಎಲ್ ಕೆ ಜಿ ಸ್ಟಾರ್ಟಿಂಗು ಜಾಸ್ತಿ ಹೋಮ್ವರ್ಕ್ ಇರೋಲ್ಲ, ತುಂಬ ಕಡಿಮೆ ಇರುತ್ತೆ. ಬೇಗ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಸ್ಬಿಟ್ಟು ಮಿಷಿನ್ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಏಕೆಂದರೆ ಸ್ವಲ್ಪ ಫಾಲ್ ಹಾಕೋದು, ಸ್ಯಾರಿ ಮತ್ತು ಸ್ಯಾರಿ ಕುಚ್ಚೆಲ್ಲ ಹಾಕೋದು ಆರ್ಡ್ರ್ ಬಂದಿತ್ತು. ಹಾಗಾಗಿ ಮಿಷಿನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಫಾಲ್ ಹಾಕಿಟ್ಬಿಡೋಣ ಅಂತ. ಕ್ಲೀನ್ ಮಾಡೋ ಅಷ್ಟರಲ್ಲಿ ನಾನು ಮೀಶೋದಲ್ಲಿ ಒಂದು ಟ್ರೈಪ್ಯಾಡ್ ಆರ್ಡ್ರ್ ಮಾಡಿದ್ದೆ. ಇದ್ದಿದ್ದ ಒಂದು ಟ್ರೈಪ್ಯಾಡು ಕೂಡ ಹಾಳಾಗಿಬಿಟ್ಟಿತ್ತು, ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಒಂದು ಟ್ರೈಪ್ಯಾಡ್ನ ಆರ್ಡ್ರ್ ಮಾಡಿದ್ದೆ. ಅದನ್ನು ಕೂಡ ರಿಸೀವ್ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ. ಬಂದಮೇಲೆ ಫಸ್ಟು ಫಾಲ್ ಹಾಕಿಟ್ಬಿಡೋಣ ಅಂತೇಳ್ಬಿಟ್ಟು ಸ್ಯಾರಿಗೆ ಫಾಲ್ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಈ ಕೆಲಸಗಳೆಲ್ಲ ತುಂಬ ಖುಷಿ ಕೊಡುತ್ತೆ. ಅದರಲ್ಲಿ ಸಾವಿರಾರು ಗಟ್ಟಲೆ ನಾನು ದುಡ್ದಿಲ್ಲ ಅಂತ ಅಂದ್ರೂ ಏನೋ ಅದು ಸುಮ್ಮನೆ ಟೈಮಂತೂ ವೇಸ್ಟ್ ಮಾಡ್ತಾಯಿಲ್ಲ ನಾನು. ಯಾ ಒಂದು ಅರ್ಧ ಗಂಟೆ ಹತ್ತು ನಿಮಿಷನೂ ಕೂಡ ನಾನು ಟೈಮ್ ವೇಸ್ಟ್ ಮಾಡಲ್ಲ. ಯಾವ್ದಾದ್ರು ಒಂದು ಕೆಲಸದಲ್ಲಿ ನಾನು ನನ್ನ ನಾನು ತೊಡಗಿಸ್ಕೊಂಡಿರ್ತೀನಿ, ಇದನ್ನೇ ಅಂತಲ್ಲ. ಸೊ ಫಾಲ್ ಕೂಡ ಎಲ್ಲ ಹಾಕಿಟ್ಟೆ. ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ನಮ್ಮ ಮನೆಗೆ ಬಂದುಬಿಟ್ರು. ಅಂದರೆ ನಮ್ಮ ಮನೆ ಅವ್ರ ಮನೆ ಸ್ವಲ್ಪ ಹತ್ರದಲ್ಲೇ ಇರೋದ್ರಿಂದ ಸ್ವಲ್ಪ ಏನೋ ಕೆಲಸ ಇತ್ತು ಅಂತ ನಮ್ಮ ಮನೆಗೆ ಬಂದರು.
ಹಾಗೆ ನನ್ನ ಮಗಳ ಜೊತೆ ಸ್ವಲ್ಪ ಕುತ್ಕೊಂಡು ಮಾತಾಡ್ತಾಯಿದ್ರು. ಅವಳಿಗಂತೂ ನನ್ನ ಮಗಳಿಗೆ ಅತ್ತೆ ಮಾವ ಅಂದರೆ ಫೇವ್ರೇಟ್ ಆಗಿಬಿಟ್ಟಿದ್ದಾರೆ ಈ ಏರಿಯಾಗೆ ಬಂದಮೇಲೆ. ಮುಂಚೆ ಯಾರ ಜೊತೆನೂ ಅಷ್ಟು ಮಿಂಗಲ್ ಆಗ್ತಿರ್ಲಿಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ಅವಳು ಅತ್ತೆ ಮಾವನ ತುಂಬಾ ಹಚ್ಕೊತಾ ಇದ್ದಾಳೆ. ಸಮ್ಟೈಮ್ಸ್ ನಮಗೆ ಬೇಜಾರಾಗ್ಬಿಡುತ್ತೆ, ಯಾಕಂದರೆ ನಮ್ಮನ್ನೇ ಬಿಟ್ಬಿಟ್ಟು ಅತ್ತೆ ಮನೆಗೆ ಹೋಗ್ತೀನಿ, ಮಾವನ ಮನೆಗೆ ಹೋಗ್ತೀನಿ ಅಂತಾಳೆ. ಅಲ್ಲಿ ಹುಡುಗರು ಇರ್ತಾರಲ್ವ ಆಟ ಆಡಲಿಕ್ಕೆ, ಖುಷಿಯಾಗಿ ಹೋಗ್ತಾಳೆ ಅಷ್ಟೇ. ಹಾಗಾಗಿ ಟ್ರೈಪ್ಯಾಡ್ ಆರ್ಡ್ರ್ ಮಾಡಿದ್ದು ಬಂದಿತ್ತಲ್ಲ, ಅದನ್ನು ಕೂಡ ಅನ್ಪ್ಯಾಕ್ ಮಾಡಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಡ್ಯಾಮೇಜ್ ಇದ್ದರೆ ಅಥವಾ ವರ್ಕ್ ಆಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ. ಸೊ ನನ್ನ ಮಗಳು ಇದು ಬಂದಿದ್ದ ತಕ್ಷಣ ಓಪನ್ ಮಾಡಬೇಕು ಅಂತ ಕಾಯ್ತಾ ಇದ್ಲು. ಅವಳಿಗೊಂದು ಕ್ಯೂರಿಯಾಸಿಟಿ, ಏನಾದರೂ ನನಗೆ ಬುಕ್ ಮಾಡಿರುತ್ತಮ್ಮ ಅಂತ. ಬಟ್ ಇದನ್ನೆಲ್ಲ ಓಪನ್ ಮಾಡಿದ್ಮೇಲೆ ಸುಮ್ಮನಾಗ್ಬಿಟ್ಲು. ಬಟ್ ಈ ಒಂದು ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದ ಟ್ರೈಪ್ಯಾಡು ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಎರಡು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೆ. ಬೈ ಚಾನ್ಸ್ ಅದು ಕೆಳಗಡೆ ಬಿದ್ದು ಹಾಳಾಯಿತು. ಬಟ್ ಈ ಸಲ ತೊಗೊಂಡಿರೋ ಟ್ರೈಪ್ಯಾಡ್ ಏನು ಅಷ್ಟು ಕ್ವಾಲಿಟಿ ಇಲ್ಲ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಏಕೆಂದರೆ ಮೊಬೈಲ್ನಲ್ಲಿ ಫಿಕ್ಸ್ ಮಾಡಿದ ಮೇಲೆ ಅದು ಬ್ಯಾಲೆನ್ಸೇ ಆಗ್ತಿರ್ಲಿಲ್ಲ, ಹಂಗೆ ಬಿದ್ದೋಗ್ತಾಯಿತ್ತು. ಹಾಗಾಗಿ ನಮಗೆ ಈ ಟ್ರೈಪ್ಯಾಡ್ ಇಷ್ಟ ಆಗಲಿಲ್ಲ. ಸೊ ಅದನ್ನು ನಾನು ರಿಟರ್ನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಚೆನ್ನಾಗಿರೋದು ಸಿಕ್ಕಿದ್ರೆ ಬುಕ್ ಮಾಡ್ಕೊಳ್ಳೋಣ ಅಂತ. ನನ್ನ ಮಗಳು ಅವ್ರ ಮಾಮನ ಜೊತೆ ಚೆನ್ನಾಗಿ ಕೂದಲೆಲ್ಲ ಇಟ್ಕೊಂಡು ಆಟ ಆಡ್ತಿದ್ಲು. ನಮ್ಮ ಮನೆಯವರು ಅಷ್ಟ್ರಲ್ಲಿ ಡ್ಯೂಟಿಯಿಂದ ಬರ್ತಾ ಕೇಕ್ನ ತೊಗೊಂಬಂದರು. ನಾವು ಯೂಶ್ವಲಿ ಹೊರ್ಗಡೆ ಫುಡ್ ಏನು ಜಾಸ್ತಿ ಕೊಡಲ್ಲ, ಯಾವಾಗಾದ್ರೂ ಎರಡು ತಿಂಗಳಿಗೋ ಮೂರು ತಿಂಗಳು ಮಗಳು ಕೇಳಿದ್ರೆ ತಂದು ಕೊಡ್ತೀವಿ ಅಷ್ಟೇ. ಅದೆಲ್ಲ ಆಗಿದ್ಮೇಲೆ ನಾನು ನೈಟ್ ಊಟಕ್ಕೆ ಇವತ್ತು oats ನ ಟ್ರೈ ಮಾಡ್ತಾಯಿದ್ದೀನಿ. ಪ್ರತಿದಿನ ಅಥವಾ ಅವಾಗವಾಗ oats ನ ತಿನ್ಬೇಕಾದ್ರೆ ಸ್ವೀಟ್ oats ಮಾಡಿಸ್ಕೊ ಮಾಡ್ಕೋತಾ ಇದ್ದೆ. ಬಟ್ ನಂಗೆ ಸ್ವೀಟ್ ಅಂದರೆ ಇಷ್ಟನೇ ಆಗಲ್ಲ ನೈಟ್ ಅಲ್ವ, ಹಾಗಾಗಿ ಸ್ವಲ್ಪ oats ಉಪ್ಪಿಟ್ಟು ಮಾಡೋಣ ಅಂತ ಒಂದು ಕಪ್ಪಷ್ಟು oats ನ ಸ್ವಲ್ಪ ಕುಡಿಯೋ ನೀರು ಹಾಕಿ ಸ್ವಲ್ಪ ಸುಮ್ಮನೆ ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡಿ ತೊಳೆದ್ಬಿಟ್ಟು ನೀರನ್ನ ಬಸ್ಬಿಟ್ಟು ಇಡ್ತಾಯಿದ್ದೀನಿ. ಜಾಸ್ತಿನೇ ಅಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಇದು. ಸ್ವಲ್ಪ ಒಂದೆರಡು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟೆಲ್ಲ ಹಚ್ಕೊಳ್ತಾ ಇದ್ದೀನಿ ನನಗೆ oats ಉಪ್ಪಿಟ್ಟು ಮಾಡ್ಕೊಳ್ಳಿಕ್ಕೆ. ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಕಾದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಸೇಮ್ ಉಪ್ಪಿಟ್ಟು ಹೇಗೆ ಮಾಡ್ಕೊಳ್ತೀವೋ ಅದೇ ಥರ ಮಾಡ್ಕೊಳ್ಬೋದು. ಬೇರೆ ತರಕಾರಿ ಬಟಾಣಿ ಎಲ್ಲನೂ ಯೂಸ್ ಮಾಡ್ಬೋದು. ನಾನು ಏನಿರುತ್ತೋ ಅದನ್ನು ನನಗೆ ಒಬ್ಳಿಗೆಲ್ಲ ಸಿಂಪಲಾಗಿ ಮಾಡ್ಕೊಂಡ್ಬಿಡ್ತೀನಿ. ಸಾಸಿವೆ ಜೀರಿಗೆ ಕರಿಬೇವೆಲ್ಲ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ, ಹಣ್ಣು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ನಂತರ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಅರಿಶಿನನೂ ಇವಾಗಲೇ ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ನಂತರ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಪಾತ್ರೆಗಳು ಇತ್ತಲ್ಲ ಅದನ್ನು ತೊಳೆದಿಟ್ಕೊಂಡು ಬಿಡೋಣ ಅಂತ ಪಾತ್ರೆ ಕೂಡ ತೊಳಿತಾ ಇದ್ದೀನಿ. ಈ ಕ್ಯಾರೆಟ್ ಬೇಯೋಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಮಾತ್ರ ನೀರನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕ್ಯಾರೆಟ್ನ ಬೇಯಿಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಕ್ಯಾರೆಟ್ ಎಲ್ಲ ಬೆಂದು ಪೂರ್ತಿ ನೀರು ಡ್ರೈ ಆದಮೇಲೆ ನಾವು ನೆನೆಸಿಟ್ಕೊಂಡಿರುವಂಥ oats ನ ಹಾಕಬೇಕಾಗುತ್ತೆ. oats ನ ನೆನೆಸ್ದೆ ಹಾಗೇನೂ ಸಹ ಹಾಕ್ಬೋದು, ಬಟ್ ನನಗೇನೋ ನೆನೆಸ್ ನೆನೆಸ್ಬಿಟ್ಟು ಹಾಕಿದ್ರೆ ಅಟ್ಲೀಸ್ಟ್ ಒಂದ್ಸಲ ತೊಳ್ದಂಗೆ ಇರುತ್ತಲ್ಲ ಅಂತ ನಾನು ಈ ಥರ ಮಾಡಿಕೊಂಡೆ. ಇದು ನೋಡೋಕ್ಕೆ ಇವಾಗ ತುಂಬ ಮುದ್ದೆ ಮುದ್ದೆ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಅದನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬಿಸಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಉಪ್ಪಿಟ್ಟು ಥರ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ಇದನ್ನು ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು ಥರ. ನನಗೆ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ oats ನ.
ಸೊ ಬಿಸಿ ಬಿಸಿ ಇರುವಾಗಲೇ ನಾನು ಈ oats ನ ತಿಂದ್ಬಿಟ್ಟು ಇವತ್ತಿನ ಡಿನ್ನರ್ನ ಕಂಪ್ಲೀಟ್ ಮಾಡಿದೆ. ಇನ್ನು ಮಗಳಿಗೆ ಮತ್ತು ಹಸ್ಬೆಂಡ್ಗೆ ಕಾಳು ಸಾಂಬಾರು, ಮುದ್ದೆ ಅನ್ನ ಎಲ್ಲ ಮಾಡಿಟ್ಟೆ. ಅವ್ರು ಸ್ವಲ್ಪ ಆಚೆ ಹೋಗಿದ್ರು, ಅವ್ರು ಆಚೆಯಿಂದ ಬಂದು ಊಟ ಎಲ್ಲ ಮಾಡೋದು ಸ್ವಲ್ಪ ಲೇಟ್ ಆಯ್ತು ಅವ್ರದ್ದು. ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ಅಂದರೆ ಇದು oats ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ಥರ ಉಪ್ಪಿಟ್ಟು. ಇನ್ನು ನಾನು ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ಬೆಳಗ್ಗೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಕ್ಕಿ ನೆನೆಸಿಟ್ಟಿದ್ದೆ. ಅದನ್ನು ಕೂಡ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಏನೋ ಗೊತ್ತಿಲ್ಲ, ಮನೆಗಿರೋ ಹೆಣ್ಮಕ್ಳಿಗೆ ಆರಾಮಾಗಿ ಮನೆಗಿರ್ತಾರೆ ಅಂತ ಅಂದ್ಕೋತಾರೆ, ಬಟ್ ಫ್ರೀನೇ ಆಗಲ್ಲ, ಏನಾದರೂ ಒಂದೊಂದು ಕೆಲಸಗಳಿದ್ದೇ ಇರುತ್ತೆ. ಸಮ್ಟೈಮ್ಸು ಮಧ್ಯಾಹ್ನ ಟೈಮ್ ಒಂದು ಅರ್ಧ ಗಂಟೆ ಮಲ್ಕೊಳೋಕ್ಕೂ ಟೈಮ್ ಇರೋಲ್ಲ, ಅಷ್ಟು ಕೆಲಸಗಳಿದ್ದೇ ಇರುತ್ತೆ. ಆಲ್ಟರ್ನೇಟಿವ್ ಆಗಿ ರುಬ್ಬಿರುವಂಥ ಈ ಒಂದು ಇಡ್ಲಿ ಬ್ಯಾಟರ್ಗೆ ನಾನು ಉಪ್ಪು ಮತ್ತು ಸೋಡಾ ಎಲ್ಲ ಇವಾಗಲೇ ನೈಟೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಕೆಲವ್ರು ಬೆಳಗ್ಗೆ ಟೈಮು ಹಾಕ್ತಾರೆ, ಅದೆಲ್ಲ ಆಪ್ಷನಲ್ಲು, ಏನು ಡಿಫ್ರೆನ್ಸ್ ಅನಿಸಲ್ಲ. ಬಟ್ ನನಗೆ ಇವಾಗಲೇ ಹಾಕಿಟ್ರೆ ಚೆನ್ನಾಗಿ ನೆಂದಿರುತ್ತೆ, ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಅನ್ನೋ ಒಂದು ಫೀಲು. ಉಪ್ಪು ಸೋಡಾ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ಬಿಟ್ಟು ಎತ್ತಿಟ್ಬಿಟ್ಟು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಅದೆಷ್ಟೇ ಲೇಟಾಗಲಿ ರಾತ್ರಿ ಕಿಚನ್ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂದು ಫ್ರೆಶ್ ಮೈಂಡ್ ಇರುತ್ತೆ. ಪ್ರತಿದಿನ ಇದೇ ರೊಟೀನ್ ಆಗಿರುತ್ತೆ ನಂದು. ಸೊ ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ. ಶುಭೋದಯ ಎಲ್ರಿಗೂ.